ನಿಮಗೆ ಏನೇನು ಡಿಸೈನಲ್ಲಿ kurtis ಎಲ್ಲ ಬೈ ಮಾಡಬೇಕಾಗಿದೆ, ಅದು ಎಲ್ಲ ಕುರ್ತೀಸ್ಗಳು. ಕುರ್ತೀಸಲ್ಲಿ ಬರೀ ನಾನು ಡಿಸೈನ್ಸ್ ಫರ್ಮಾ 3XL, 4XL, 5XL ತಕ್ಷಣ ನಾನು ಕುರ್ತೀಸ್ದು ಸ್ಯಾಂಪ್ಲಿಂಗ್ ಇಟ್ಟಿದ್ದೀನಿ. ಅಜೀತ್ ಝೋನ್ ಆಲ್ ಆಫ್ ಬ್ರಾಂಡ್ ಇದ್ದಾವೆ, ಅಜೀತ್ ಝೋನ್ ಗುಜರಾತಿಯಲ್ಲಿನೇ ಇದ್ದಾವೆ, ಅಜೀತ್ ಝೋನ್ ಮರಾಠಿಯಲ್ಲಿ ಇದ್ದಾವೆ, ಅಜೀತ್ ಝೋನ್ ಮಲಯಾಳಂ, ಹಿಂದಿ, ಇಂಗ್ಲೀಷ್, ಗುಜರಾತಿ, ಬಂಗಾಲಿ ಏನು ಲ್ಯಾಂಗ್ವೇಜಲ್ಲಿ ನಿಮಗೆ ಬೇಕಾಗಿದೆ ಕ್ವಾಲಿಟಿ ನಿಮಗೆ ಒಂದೇ ಕಾನ್ಸೆಪ್ಟಲ್ಲಿ ಸಿಗ್ತಾ ಇದೆ. ಆ ಥರ ಕುರ್ತೀಸಲ್ಲಿ ನಾನು 99 ರುಪೀಸಿಂದ ರೇಟ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅದರಲ್ಲೇ ನಿಮಗೆ ಅಪ್ ಟು 5XL size ಬೇಕಾ, ಆ ಥರ ಕುರ್ತೀಸ್ಗಳು, ಪ್ಲಸ್ ಸೈಜ್ ಮೇಲೆ ಕುರ್ತೀಸ್ಗಳು, ಡಿಸೈನರ್ ಕುರ್ತೀಸ್ಗಳು, ಯುನಿಕ್ ಯುನಿಕ್ ಕಾನ್ಸೆಪ್ಟಲ್ಲಿ ಕುರ್ತೀಸ್ಗಳು. ನಮಸ್ಕಾರ ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ ಸಿದ್ಧಾರ್ಥ್, ಅಜಿತ್ ಝೋನ್ ಪ್ರೈವೇಟ್ ಲಿಮಿಟೆಡಿಂದ. ಇವತ್ತು ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ, kurti ಬಗ್ಗೆ. ಬಟ್ ಕುರ್ತೀಸಲ್ಲಿನ ನಮಗೆ ತುಂಬ ಕಸ್ಟಮರ್ಗಳು ಹೇಳಿದ್ದಾರೆ, ಸರ್ ಸೂರತಿಂದ ನಾನು ಪರ್ಚೇಸ್ ಮಾಡ್ತೀನಿ, ರೇಟ್ ಹೆಂಗಿರುತ್ತೆ, ಸೈಜಸ್ ಏನೇನು ಕೊಡ್ತೀರಾ ನೀವು, ಕಾನ್ಸೆಪ್ಟ್ ಏನೇನು ಬರುತ್ತೆ, ಯಾವ್ಯಾವ ಥರ ಫ್ಯಾಬ್ರಿಕ್ ಇರುತ್ತೆ, ಏನೇನು ಪ್ರಾಡಕ್ಟ್ಸಲ್ಲಿ ಡೀಲ್ ಮಾಡ್ತಾರೆ ಅಂದರೆ ನಾನು ನಿಮಗೆ ಐಡಿಯಾ ಕೊಡ್ಬೋದು. ಈ ಕಡೆ ಎಲ್ಲ ಪಾರ್ಟಿ ವೇರ್ ಸೆಕ್ಷನ್ ಕುರ್ತೀಸಲ್ಲಿ ನಮ್ಮದು ಕ್ವಾಂಟಿಟಿಯಲ್ಲಿ ಮಾಲ್ ಹೆಂಗೆ ಹೋಗುತ್ತೆ ಅಂದರೆ ಪ್ಯಾಕಿಂಗ್ ಸಿಸ್ಟಮ್ ನೀವು ನೋಡ್ತಾ ಇದ್ದೀರಾ, ಅದು ಎಲ್ಲ ಬಂಚ್ ಟು ಬಂಚ್. ನಮ್ಮದು ಹೋಲ್ಸೇಲ್ ಪಾರ್ಟೀಸ್ಗಳು 20-24 ಪೀಸ್ದು ಕಲರ್ ಚಾರ್ಟಲ್ಲಿ L to 5XL, L to 6XL ತಕ್ಷಣ ಹೆಂಗೆ ಪ್ಯಾಕಿಂಗ್ ಸಿಸ್ಟಮ್ ಇದ್ದಾವೆ ಅದು ನೀವು ನೋಡ್ಬೋದು. ಸಿಂಗಲ್ ಸಿಂಗಲ್ ಡಿಸೈನ್ಸಲ್ಲಿ ಕುರ್ತೀಸಲ್ಲಿ ಅಷ್ಟೊಂದು ಕ್ವಾಂಟಿಟಿ ಹೋಗ್ತಾ ಇದೆ. ನಿಮಗೆ ಐಡಿಯಾ ಆಗಬೇಕು ಅಜೀತ್ ಝೋನ್ ಏನು ಬ್ರ್ಯಾಂಡ್ ಇದ್ದಾವೆ, ಅಜೀತ್ ಝೋನ್ ಏನು ಬ್ರ್ಯಾಂಡ್ ಇದ್ದಾವೆ ಗೊತ್ತಾ ನಿಮಗೆ? Ajit zone all of brand ಇದ್ದಾವೆ. ಅಜಿತ್ ಝೋನ್ ಗುಜರಾತಿಯಲ್ಲಿನೇ ಇದ್ದಾವೆ, ಅಜಿತ್ ಝೋನ್ ಮರಾಠಿಯಲ್ಲಿ ಇದ್ದಾವೆ, ಅಜಿತ್ ಝೋನ್ ಮಲಯಾಳಂ, ಹಿಂದಿ, ಇಂಗ್ಲೀಷ್, ಗುಜರಾತಿ, ಬಂಗಾಲಿ ಏನು ಲ್ಯಾಂಗ್ವೇಜಲ್ಲಿ ನಿಮಗೆ ಬೇಕಾಗಿದೆ ಅಜಿತ್ ಝೋನ್ ಎಲ್ಲ ಲ್ಯಾಂಗ್ವೇಜ್ ವೈಸ್ ವೀಡಿಯೋಸ್ ನಿಮಗೆ ಪ್ರೊವೈಡ್ ಮಾಡ್ತಾರೆ. ನಿಮಗೆ ಯಾವುದು ಪ್ರಾಡಕ್ಟ್ ಕಾನ್ಸೆಪ್ಟ್ ವೈಸ್, ಆರ್ಟಿಕಲ್ಗಳು ವೈಸ್, ನಿಮಗೆ ಏನೇನು ಡಿಸೈನರ್ ಪ್ಯಾಟರ್ನ್ ಕುರ್ತೀಸಲ್ಲಿ, 3 ಪೀಸ್ ಪಾರ್ಟಿ ವೇರಲ್ಲಿ, ಇಲ್ಲಾಂದರೆ ಆ ಥರ ನೈಟ್ ವೇರ್ ನೈಟೀಸಲ್ಲಿ ನಿಮಗೆ ಕಾನ್ಸೆಪ್ಟ್ ಬೇಕಾಗಿದೆ, ಎಲ್ಲ ಪ್ರಾಡಕ್ಟ್ಸ್ ನಿಮಗೆ ಒಂದೇ ಜಾಗ ಅಲ್ಲಿ, ಒಂದೇ ಪ್ರೀಮಿಯಂ ಹಬ್ಬಲ್ಲಿ ನಿಮಗೆ ಆ ಥರ ಬಾಟಮ್ ವೇರ್ಸಲ್ಲಿ ನಾನು 50 ರುಪೀಸಿಂದ ಲೆಗಿನ್ಸ್ಗಳು ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ನಿಮಗೆ ಪ್ಲಸ್ ಸೈಜ್ ಮೇಲೆ ನಮ್ಮದು ತುಂಬ ಕಸ್ಟಮರ್ಗಳದ್ದು ಡಿಮಾಂಡ್ ಇತ್ತು, ಸರ್ ನನಗೆ ಪ್ಲಸ್ ಸೈಜಲ್ಲಿ kurti ಕೊಡಿ, ಪ್ಲಸ್ ಸೈಜಲ್ಲಿ kurti ಹೆಂಗೆ ಬರುತ್ತೆ, ಪ್ಲಸ್ ಸೈಜಲ್ಲಿ ಏನೂ ಬರಲ್ಲ ಜನ ಹೇಳ್ತಾರೆ, ಕಾನ್ಸೆಪ್ಟ್ ಹೇಳ್ತಾರೆ. ನಾನು ಆ ಥರ 2 ಪೀಸಸ್ 165 ರೂಪಾಯಲ್ಲಿ ಪ್ಯೂರ್ ಕಾಟನ್ ಬೇಸ್ ಮೇಲೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅದರಲ್ಲಿನೇ M to 5XL size ಕೊಡ್ತೀನಿ. ಯಾಕೆ ಕೊಡ್ತೀನಿ ಅಂದರೆ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದೀನಿ ಅದಕ್ಕೆ. ಇವತ್ತು ನಾನು ಸೈಜಸ್ ಫರ್ಮಾ ಬಗ್ಗೆ ಹಂಗೆ ಮಾತಾಡೋಣ, ಏನೇನು ಸೈಜಸ್ ಬರುತ್ತೆ ಆ ಥರ ಕುರ್ತೀಸಲ್ಲಿ ಲಖನವಿ, ಪಾಕಿಸ್ತಾನಿ kurtis, ಕರಾಚಿ kurtis ಎಲ್ಲ ಬೈ ಮಾಡಬೇಕಾಗಿದೆ, ನೀವು ಬೈ ಮಾಡ್ಬೋದು. ಸೈಜಸ್ ಬಗ್ಗೆ ನೀವು ನೋಡ್ತಾ ಇದ್ದೀರ, ಇವತ್ತು ಎಕ್ಸಾಕ್ಟ್ ಸೈಜ್ ಫರ್ಮಾ 3, 4, 5, 6XL, 7XL 8XL, 9XL, 10XL ತಕ್ಷಣ ನಾನು ರೆಡಿ ಇರ್ತೀನಿ. ಬಟ್ ಇವತ್ತು ರೆಗ್ಯುಲರ್ ಫರ್ಮಾ ಆರ್ಟಿಕಲ್ಗಳು ಏನಿರುತ್ತೆ ಅದೇ ನಾನು ತೋರಿಸ್ತೀನಿ ನಿಮಗೆ. ಇವಾಗ ಅದು ನೀವು ನೋಡ್ತಾ ಇದ್ದೀರಾ, 3XLದು ಫರ್ಮಾ ಇರೋದು. 3XLದು ಲೇಬಲ್ ಇದ್ದಾವೆ, ಅಜೀತ್ ಝೋನ್ ಬ್ರ್ಯಾಂಡ್ದು ಟ್ಯಾಗ್ ಇದ್ದಾವೆ. ನೀವು ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಒಂದೇ ಬ್ರ್ಯಾಂಡ್ದು ಐಟಮ್ ನಿಮಗೆ ಸಿಗುತ್ತೆ. ಏನು ಬ್ರ್ಯಾಂಡ್ ನಿಮಗೆ ಗೊತ್ತಾ? ಬರೀ ಅಜೀತ್ ಝೋನ್ ಬ್ರ್ಯಾಂಡ್ದು. ಯಾಕೆ ನಿಮಗೆ ಪ್ಲಸ್ ಸೈಜ್ ಬೇಕಾಗಿದೆ, ಸ್ಮಾಲ್ ಸೈಜ್ ಬೇಕಾಗಿದೆ, ಎಲ್ಲ ಸೈಜಸ್, ಫ್ಯಾಬ್ರಿಕ್ ಕ್ವಾಲಿಟಿ ನಿಮಗೆ ಒಂದೇ ಕಾನ್ಸೆಪ್ಟಲ್ಲಿ ಸಿಗ್ತಾ ಇದೆ. ಆ ಥರ ಕುರ್ತೀಸಲ್ಲಿ ನಾನು 99 ರುಪೀಸಿಂದ ರೇಟ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅದರಲ್ಲೇ ನಿಮಗೆ ಅಪ್ ಟು 5XL size ಬೇಕಾ, ಅಜೀತ್ ಝೋನ್ ಕೊಡ್ತಾರೆ ನಿಮಗೆ. ಯಾಕೆ ಕೊಡ್ತಾರೆ ಅಂದರೆ ಸೈಜಸ್ ಇದ್ದಾವೆ, ವೆರೈಟಿ ಇದ್ದಾವೆ. ಅದಕ್ಕೇ ಕಸ್ಟಮರ್ ಕರ್ನಾಟಕದಿಂದ ಹುಡುಕ್ಬಿಟ್ಟು ಅಲ್ಲಿ ಬರ್ತಾರೆ ಸೂರತ್ಗೆ. ಸೂರತಲ್ಲಿ ಜನಗೆ ತುಂಬ ಜನಗೆ ಹೇಳ್ತಾರೆ, ಸರ್ ಮೋಸ ಆಗತ್ತೆ, ಹಂಗೆ ಆಗತ್ತೆ, ಅದು ಆಗತ್ತೆ. ಯಾವುದು ಪ್ರಾಡಕ್ಟ್ ಒಂದೇ ಬ್ರ್ಯಾಂಡ್ ಅಜೀತ್ ಝೋನ್ ಬ್ರ್ಯಾಂಡ್ದು ಸಿಗ್ತಾ ಇದೆ ನಿಮಗೆ. ಆ ಥರ ಕಾನ್ಸೆಪ್ಟ್ ಮೇಲೆ Lucknowi, chikankari, thread work, single kurti, 2 piece, 3 piece, ನಿಮಗೆ ಏನೇನು ಡಿಸೈನಲ್ಲಿ kurtis ಎಲ್ಲ ಬೈ ಮಾಡಬೇಕಾಗಿದೆ. ಅದು ಎಲ್ಲ ಕುರ್ತೀಸ್ಗಳು. ಕುರ್ತೀಸಲ್ಲಿ ಬರೀ ನಾನು ಡಿಸೈನ್ಸ್ ಫರ್ಮಾ 3XL, 4XL, 5XL ತಕ್ಷಣ ನಾನು ಕುರ್ತೀಸ್ದು ಸ್ಯಾಂಪ್ಲಿಂಗ್ ಇಟ್ಟಿದ್ದೀನಿ. 5XLದು ಫರ್ಮಾ ನೀವು ನೋಡ್ತೀರಾ ಅಂದರೆ ಪಕ್ಕಾ 5XL ಫರ್ಮಾ ಇರೋದು, ಹಾಗೆ ಇಲ್ಲ ಸಿಂಗಲ್ ಇಂಚ್ ಕಮ್ಮಿ ಬಂದರೆ ರಿಟರ್ನ್ ಕೊಡಿ, ನಾನು ದುಡ್ಡು ರಿಟರ್ನ್ ನಿಮಗೆ ತಂದು ಕೊಡ್ತೀನಿ. ಅಷ್ಟೊಂದು ಗ್ಯಾರಂಟಿ. ಕಲರ್, ಫ್ಯಾಬ್ರಿಕ್, ಕಾನ್ಸೆಪ್ಟ್ ನೀವು ಕಸ್ಟಮರ್ಗೆ ಗ್ಯಾರಂಟಿ ಕೊಡಿ. ಬರೀ ಯೂಟ್ಯೂಬಲ್ಲಿ ಯಾರೂ ಗ್ಯಾರಂಟಿ ಕೊಡಲ್ಲ. ಯಾಕೆ ಕೊಡಲ್ಲ? ಅವ್ರು ಮ್ಯಾನುಫ್ಯಾಕ್ಚರ್ ಇಲ್ಲ, ನಾನು ಮ್ಯಾನುಫ್ಯಾಕ್ಚರಿಂಗ್ ಇದ್ದೀನಿ, ಅದಕ್ಕೇ ಹೇಳ್ತೀನಿ. ಯಾವುದು ಬ್ರ್ಯಾಂಡ್ದು ತಗೊಳ್ಳಿ ಮಾಲ್, ಅಜೀತ್ ಝೋನ್ ಬ್ರ್ಯಾಂಡ್ದು ಕಲರ್ ಕಾನ್ಸೆಪ್ಟ್ ವಾಶ್ ಆದಮೇಲೆ ಏನು ಪ್ರಾಬ್ಲಮ್ ಆದರೆ ಕಸ್ಟಮರಿಂದ ತಗೊಳ್ಳಿ ನೀವು ಸಿಂಗಲ್ ಪೀಸ್, ನಾನು ಸಿಂಗಲ್ ಪೀಸ್ ನಿಮಗೆ ರಿಟರ್ನ್ ಕೊಡ್ತೀನಿ. ಅಷ್ಟೊಂದು ಗ್ಯಾರಂಟಿ ಯೂಟ್ಯೂಬಲ್ಲಿ ನಾನು ಕೊಡ್ತಾಯಿದ್ದೀನಿ. ಮತ್ತು ಡಿಸೈನಿಂಗ್ ಕಾನ್ಸೆಪ್ಟ್ ಮೇಲೆ ಅಜೀತ್ ಝೋನ್ ತುಂಬ ಟ್ರೆಂಡಿಂಗಲ್ಲಿ ಇದ್ದಾವೆ. ಆ ಥರ ಕುರ್ತೀಸ್ಗಳು, ಪ್ಲಸ್ ಸೈಜ್ ಮೇಲೆ ಕುರ್ತೀಸ್ಗಳು, ಡಿಸೈನರ್ ಕುರ್ತೀಸ್ಗಳು, ಯುನಿಕ್ ಯುನಿಕ್ ಕಾನ್ಸೆಪ್ಟಲ್ಲಿ ಕುರ್ತೀಸ್ಗಳು ಅಜೀತ್ ಝೋನ್ ಸೆಲ್ ಮಾಡ್ತಾ ಇದ್ದಾರೆ. ಲಖ್ನವಿ, ಚಿಕನ್ ಕಾರಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಅಜೀತ್ ಝೋನ್ ಬೈಕ್ ಮಾಡಿಬಿಡ್ತಾರೆ. ಕಾನ್ಸೆಪ್ಟ್ ವೈಸ್ ಡಿಸೈನರ್ ಪ್ಯಾಟರ್ನ್, ನಾನು ಬರೀ ಕಾನ್ಸೆಪ್ಟ್ ತೋರಿಸ್ತಾ ಇದ್ದೀನಿ. ಏನೇನು ಪ್ಯಾಟರ್ನಲ್ಲಿ ನಿಮಗೆ kurtis ಎಲ್ಲ ಸಿಗ್ಬಿಡುತ್ತೆ, ಆ ಥರ ಪ್ಯಾಟರ್ನ್ ಸಿಗ್ತಾ ಇದೆ. ವಿನೆಕಲ್ಲಿ ಕಾನ್ಸೆಪ್ಟ್ ಸಿಗ್ಬಿಡುತ್ತೆ, ಡಿಸೈನರ್ ಬೇಸಿಸ್ ಮೇಲೆ ಕುರ್ತೀಸ್ಗಳು ಎಲ್ಲ ಸಿಗ್ಬಿಡುತ್ತೆ. ಮತ್ತು ಫ್ಯಾಬ್ರಿಕ್ ವೈಸ್ ಆರ್ಟಿಕಲ್ಗಳು ನೋಡ್ತೀರಾ ಅಂದರೆ ನ್ಯೂ ನ್ಯೂ ಫ್ಯಾಬ್ರಿಕಲ್ಲಿ, ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ, ನ್ಯೂ ನ್ಯೂ ಡಿಸೈನ್ಸಲ್ಲಿ ಮತ್ತು ಸೈಜರ್ ಫರ್ಮಾ ಜೊತೆಗೆ ನಿಮಗೆ ಆರ್ಟಿಕಲ್ಗಳು ಸಿಗುತ್ತೆ. ಯಾಕೆ ಸಿಗುತ್ತೆ ಅಂದರೆ ಅಜೀತ್ ಝೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದ್ದಾವೆ, ಅದು ಎಲ್ಲ ಹೋಲ್ಸೇಲಲ್ಲಿ ನಿಮಗೆ ಪ್ರಾಡಕ್ಟ್ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.